ನಮಸ್ತೆ ಸ್ನೇಹಿತರೆ, ಇವತ್ತಿನ ನಮ್ಮ ನಡೆ ಕಸ್ತೂರಿ ರಂಗಪ್ಪ ನಾಯಕರ ಕೋಟೆಯ ಕಡೆ. ಇದಿರೋದು ತುಮಕೂರು ಜಿಲ್ಲೆ ಸಿರಾ ಪಟ್ಟಣದಲ್ಲಿದೆ. ಬೆಂಗಳೂರಿಂದ ಸುಮಾರು ನೂರ ಇಪ್ಪತ್ತೆಂಟು ಕಿಲೋಮೀಟರ್ ಆಗುತ್ತೆ. ನೋಡಿ, ಶ್ರಾವಣ ಶನಿವಾರದಲ್ಲಿ ಯಾವುದೇ ದೇವಸ್ಥಾನಕ್ಕೆ ಹೋದ್ರು ಊಟ ಹಾಕೇ ಆಗ್ತದೆ. ಸೊ ನಾವ್ ಹಂಗೆ ಪ್ರಯಾಣ ಮಾಡ್ಬೇಕಾದ್ರೆ ಇಲ್ಲೊಂದು ಶನಿಮಾತ್ಮನ ದೇವಸ್ಥಾನ ಸಿಕ್ತು, ಅಲ್ಲಿ ಊಟ ಹಾಕ್ತಿದ್ರು. ಅಲ್ಲಿ ಪ್ರಸಾದ ಮಾಡ್ಕೊಂಡು ಜರ್ನಿ ಆರಂಭ ಮಾಡ್ದು. ವಿಜಯನಗರ ಸಾಮ್ರಾಜ್ಯದ ಪಾಳೆಗಾರರಾದ ಕಸ್ತೂರಿ ರಂಗಪ್ಪ ನಾಯಕ ಅವರು ಸುಮಾರು ಹದಿನೇಳನೇ ಶತಮಾನದಲ್ಲಿ ನಿರ್ಮಾಣ ಆರಂಭ ಮಾಡ್ತಾರೆ. ಸೊ ಇಲ್ಲೊಂದು ಮೊಲವು ನಾಯಿಯನ್ನು ಓಡಿಸಿದ ಸ್ಥಳ, ಶುಭ ಸೂಚನೆ ಅಂತೇಳಿ ಈ ಸ್ಥಳದಲ್ಲಿ ಕೋಟೆ ಕಟ್ಟಕ್ಕೆ ಪ್ರಾರಂಭ ಮಾಡ್ತಾರೆ. ನಿಮ್ಗ ಹಾ ಇದು ಕೋಟೆ ಕಟ್ಟಿ ಎಷ್ಟು ವರ್ಷ ಆಗಿದೆ?
ತೊಂಬತ್ತು ವರ್ಷ. ಹಾಂ, ಕೋಟೆ ಎಂಟುನೂರ ಎಪ್ಪತ್ತೈದು ವರ್ಷ ಐತೆ.
ಎಂಟುನೂರ ಎಪ್ಪತ್ತೈದು ವರ್ಷ. ಯಾರು ಕಟ್ಸಿದ್ದು?
ಹಾಂ,
ಕಟ್ಟಿಸಿದಾರ
ಪಾಳೆಗಾರರು
ಪಾಳೆಗಾರ
ರಂಗ ರಂಗಪ್ಪ ನಾಯ್ಕ ಇಲ್ಲೇ ಇದೆ ಸರ್, ಅಲ್ಲಿ ಬಂದ್ಬಿಟ್ಟವ್ರಲ್ಲಿ
ರಂಗಪ್ಪ ನಾಯಕ.
ಅಲ್ಲೇ.
ಕಸ್ತೂರಿ ರಂಗಪ್ಪ ನಾಯ್ಕ.
ಹಾ, ಅವರೇ ಕಟ್ಸಿದ್ದ?
ಅಲ್ಲಿ
ಹಾಂ ಸರ್, ಇಲ್ಲಿ ಅವ್ರಿಗೆ ಕೊಡಿ ಸರ್, ನಾವೇನು ನಾವು
ಏನು ಸರ್
ಅಂದ್ರೆ ಮೊದ್ಲೆಲ್ಲ ಚೆನ್ನಾಗಿತ್ತಾ ಇಲ್ಲ ಹಾಳ ಹೋಗಿತ್ತಾ ಏನು?
ಮಾತಾಡಿ ಮಾತಾಡಿ.
ಹಾಳಾಗಿ ಹೋಯಿತು.
ಹಾ
ಈ ಬಾಗಿಲೇ ಇರಲಿಲ್ಲ.
ಹಾ
ಒಂದೂವರೆ ಕೋಟಿ ಖರ್ಚು ಮಾಡಿ ಕಟ್ಟಿದ್ರು ಗೌರ್ಮೆಂಟಿಂದ.
ಹ್ಮ್ ಹಾ ರೆಡಿ ಮಾಡವ್ರ ಈಗ?
ಹಾಂ,
ಜನ ಬರ್ತಾರಾ?
ಓ ಜನ ಬರ್ತಾರೆ ನೋಡ್ಕೊಂಬಕ್ಕೆ.
ಒಳಗಡೆ ಕೋಟೆ ಅರಮನೆ ಎಲ್ಲ ಏನಾದ್ರು ಆಯ್ತಾ?
ಏನಿಲ್ಲ ಏನಿಲ್ಲ, ಎಲ್ಲ ಎಲ್ಲ ನರಕನೇ ಐತಿ.
ಹಾ, ಇಲ್ಲಿಂದ ಏನೋ ಇದು ಗುಹೆ ಆಯ್ತಂತಲ್ಲ, ಏನೋ ಚಿತ್ರದುರ್ಗಕ್ಕೆ ಹೋಗೋದು ದಾರಿ ಆಯ್ತಾ ಒಳಗಡೆ ಏನಾದ್ರು?
ಇಲ್ಲ ಸರ್, ಹಿಂಗೆ ಮೋರಿ ಐತೆ.
ಹಾ ಹಾ
ಎಲ್ಲಿಗೈತೋ ಹೊಳಿ ನಾವು ಇಳಿದೋಯ್ತೀವಿ.
ಹಾ
ಇಳಿದ್ರ ಕಪಡ ಕಪಡ ಕಣ್ಣು ಕಣ್ಣು ಹೊಡಿತವೆ ಅವಾಗ.
ಹಾ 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 ಕಪ್ಪುಡದಕ್ಕೆ. ಹಾ ಹಾ
ನೀವು ಚಿಕ್ಕವರಿದ್ದಾಗ
ಹ್ಞೂ,
ಯಾಕೆ ಮುಚ್ಚಿಬಿಟ್ರು ಅವರು?
ನಮಗೆ ನನಗೂ ಗೊತ್ತಿಲ್ಲ, ನಮಗೂ ಗೊತ್ತಿಲ್ಲ. ಅವರು ಹೇಳಿದ್ರು, ನಮಗಿಂತ ಯಜಮಾನ್ರು ಹೇಳಿದ್ರು ಹೇಳಿದ್ರು ನಾವು.
ನೀವು ನೋಡಿದ್ದೀರಾ?
ನಿಮ್ಮ ಯಜಮಾನ್ರು ನೀವು ಅವಾಗ ಅವ್ರು ನೋಡಿದಾರೆ.
ಹ್ಞೂ ಹೌದು, ಸಾಬ್ರು ಹೇಳೋದು.
ಏ ಸೈನಿಕರು ಕುಂತ್ಕೊಳಕ್ ಜಾಗ ಸರ್ ಅಷ್ಟೇ. ಕಾವಲು ಕಾವಲುಗಾರರು ಇಲ್ಲಿ ಕುಂತ್ಕೊಂಡು ವಿಶ್ರಾಂತಿ ಪಡೆಯಕ್ಕೆ ಅಲ್ವಾ?
ಅಷ್ಟೇ ಅಷ್ಟೇನಾ?
ನೋಡಿ ಅಲ್ಲಿ ಬಾಕಿ ನೋಡಿ ಮತ್ತೆ
ಇಲ್ಲ ಆಯ್ತಪ್ಪಿ, ಇಲ್ಲ ಅಣ್ಣ ಆಯ್ತು.
ಕೆಳಗೆ ಹೋಗೈತೆ ಸರ್.
ಹಾ ಆಯ್ತು,
ಹ್ಞೂ, ಒಳಗೆಲ್ಲ ಮಲಿಕಣಕ್ ವ್ಯವಸ್ಥೆ, ಊಟದ್ದು ಅದು ಇದು ಇರ್ತಾವಲ್ಲ ಸರ್ ಅವ್ರಿಗೆ.
ಅದೇ ಬಟ್ ಎಲ್ಲ ಹಾಳು ಮಾಡ್ಬಿಟ್ಟದೆ.
ಕಾವಲುಗಾರರು
ಹಾ
ಇಲ್ಲಿ ಇಲ್ಲಿ ಎಂಡ ಇಲ್ಲ ಇದು
ಅಷ್ಟೇ. ಅವ್ರಿಗೆ ಜಾಗ ಅವ್ರು
ಅಲ್ಲೇ ಇದೆಯಾ?
ಆಯ್ತಪ್ಪಿ.
ಫುಲ್ ಇದೆಯಾ?
ಇಲ್ಲ ಇಷ್ಟೇ ಲಾಸ್ಟ್, ಇಷ್ಟೇ ಲಾಸ್ಟ್ ಬಿಡಿ.
ನಡೀಲಿ, ನಾವು ಇದು ಮಾಡೋದೇ ಬೇಡ.
ಇಷ್ಟಲ್ಲ ಅಷ್ಟೇ.
ಹಾ, ಇಷ್ಟೇ ಇಷ್ಟಲ್ಲ ಅಷ್ಟೇ ಅಷ್ಟೇ ಇಷ್ಟು.
ಹನ್ನೊಂದೇ ಅಷ್ಟೇ ಸರ್. ಅಲ್ಲಿ ಐತಿ, ಆ ಕಡೆ ಪಾಳೆ, ಈ ಕಡೆ ಪಾಳೆ. ಇಪ್ಪತ್ತು ಎಕರೆ ಐತಂತೆ ಸರ್ ನಮ್ಮ ತಾತ ಹೇಳುತ್ತೆ.
ಹಾ
ಇದ್ರೊಳಗೆ ಅದೇ ನೀರು ಇವಾಗ ಮೊಸಳೆ ಬಿಡ್ತಿದ್ರಂತೆ ಒಳಗೆ ನೀರು ಸುತ್ತ ಇರೋದಂತೆ.
ಹಾ ಹಾ
ತಾತ ಕಣ್ಮಟ್ಟಿಗೆ ಮೂರು ಮಟ್ಟು ನೀರಿತ್ತಂತೆ.
ಹಾ.
ಮೂರು ಮಟ್ಟು ಅಂದ್ರೆ ಅಲ್ಲಿಗೆ ಮೂವತ್ತಡಿ ಲೆಕ್ಕ. ಒಂದ್ ಮಟ್ಟಿಗೆ ಎಂಟಡಿನ ಹತ್ತಡಿನ ಬರುತ್ತೆ ಅಲ್ವರ?
ಹ್ಮ್.
ಎಂಟು ಮೂರ್ಲಿ ಇಪ್ಪತ್ನಾಲ್ಕು ಕಟ್ಕೊಳ್ಳಿ.
ಅಂದ್ರೆ ಯಾರು ಬರ್ಬಾರ್ದು ಅಂತ.
ಆ ಹೊರಗ್ಲ ಜನ ಅದೇ ಬಂದ್ರೆ ಸೈನಿಕರು ಯಾರು ಬಂದ್ರೆ ಯುದ್ಧಕ್ಕೆ ಪದಕ್ಕೆ ಬರೋದ ಅಲ್ಲಿ ಈಚ್ಕೊಂಬರಕ್ ಹೋದಾಗ ಮೊಸಳೆ ಅವಾಗ ಬಾಯಿ ಸಿಗ್ತಾರೆ.
ಹಾ. ಹ್ಮ್. ಹಾ.
ಅದಕ್ಕೋಸ್ಕರ ಅದು ಸುತ್ತಲೂ ನೀರು ಬಿಟ್ಕೊಂಡು ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಕೋಟೆ ಸುತ್ತಲೂ ಸುತ್ತಲೂ ಐತಿ ಈ ತರ ಸುತ್ತಲೂ ಐತಿ.
ಏನೇನು ಐಡಿಯಾ ಮಾಡೋದಲ್ವಾ ಆಗಿನ ಕಾಲದಲ್ಲಿ.
ಅವತ್ತಿನ ಕಾಲದಾಗ ಸರ್. ಹೌದು,
ಇವಾಗ ಏನೂ ಇಲ್ಲ, ಎಲ್ಲ ತಿನ್ನೋದು ಮಲ್ಕೊಳ್ಳೋದು.
ಸುಖದ ಕಾಲ ಸರ್ ಇದು.
ಹಾ.
ಇವತ್ತಿನ ಕಾಲದಾಗ ಯಾರು ಉಪವಾಸ ಆದ್ರೆ ಟೈಮ್ ಟೈಮ್ ಕರೆಕ್ಟಾಗಿ ಬಿಸಿ ಅನ್ನ ತಿನ್ಕೊಂಡು, ಅದು ಸೋಂಬೇರಿನೂ ಅನ್ನ ತಿನ್ಕೊಂಡಿದಾರೆ. ಹಾ, ಅವತ್ತಿನ ಕಾಲದಾಗ ಪಾಪ ಇಲ್ಲ, ಅವ್ರು ಎಷ್ಟೇ ಕಷ್ಟ ಬಿದ್ರು ಟೈಮ್ಗೆ ಊಟ ಇಲ್ಲ ಅಲ್ವಾ ಸರ್?
ಹೌದು.
ಹ್ಮ್ ಹ್ಮ್. ಎಂತ ಪಾಳ್ಯಗಾರ ಅವತ್ತಿನ ಕಾಲದಾಗ ಆಳಿ ಕಳೆದು ಹೋಗಿರೋ ಜಾಗಗಳು.
ಫುಲ್ಲು ಸುತ್ತ ಇದೆ ಅಲ್ವಾ?
ಸುತ್ತಲೂ ಇದೆ ಸರ್, ಇಪ್ಪತ್ತು ಎಕರೆ ಟೋಟಲ್. ಏನೂ ಆಗಿಲ್ಲ, ಚೆನ್ನಾಗಿದೆ ಕೋಟೆ. ಅಲ್ಲಿ ಇಲ್ಲಿ ಮುಂದ್ಗಡೆ ಎಲ್ಲ ಇದಾಗಿತ್ತು, ಅದನ್ನ ಸರಿ ಮಾಡ್ಸ್ಯಾರ ಒಂದು ನೂರೈವತ್ತು ಕೋಟಿ ಖರ್ಚು ಮಾಡಿ.
ಹಾ. ಅರಮನೆನೂ ಇಲ್ಲ ಇಲ್ಲ.
ಹ್ಮ್.
ನೀವು ಚೈಲ್ಡ್ಹುಡ್ ಎಲ್ಲ ಬಂದಿದ್ದೀರಾ ಈ ಕಡೆ ಚಿಕ್ಕವರಿದ್ದಾಗ?
ಇಲ್ಲ ಸರ್, ಬಂದೆ ಬಂದಟ್ಟಿಗೆ ನಾನು ಅದೇ ಕೆಲಸ ಮಾಡಿದ್ದೆಲ್ಲ ಸುತ್ತ ಹಿಂಗೆ ರೌಂಡ್ ಆಗ್ತೆ. ನಮಗೂ ಇಂಥವು ನೋಡ್ಬೇಕು ಅಂದ್ರೆ ಆಸೆ ಜಾಸ್ತಿ.
ಹ್ಮ್ ಇರ್ತಾರೆ ಜನ.
ಮನಸ್ಸಿನಾಗೆ ಏನು ಹುಟ್ಟುತ್ತೆ ಅಂದ್ರೆ ಆ ಕಾಲದಾಗ ಹೆಂಗ ಅವರು ಬಾಳಿ ಬದುಕೋಗಿರೋ ಜಾಗ, ಎಷ್ಟೋ ತಲೆಗಳು ಉಳು ಹೋಗ್ಯಾವೆ ಅಲ್ವರ?
ಹೌದು,
ಲಕ್ಷಾಂತರ ಜನ ಸತ್ತೋಗಿರ್ತಾರೆ ಇಂಥ ಜಾಗ ಅದು ಅಂತ.
ನಿಜ.
ಈಗ ಏನು ಇಲ್ದಲೆ ಮೂಕವಾಗಿರುತ್ತೆ, ಮೌನವಾಗಿರುತ್ತೆ ಅಷ್ಟೇ.
ಇದು ನಾಳಿದ್ದು ಕೊನೆಗೆ ಲಾಸ್ಟು.
ಲಾಸ್ಟಿಗೆ ಬ್ರಿಟಿಷರು ಕ- ಕೈವಶವಾಯಿತು, ಅಲ್ಲಿ ಕ್ಲೋಸು.
ಕ್ಲೋಸ್ ಅಷ್ಟೆ.
ಅದಕ್ಕಿಂತ ಮುಂಚೆ ನಮ್ಮರು ರಂಗಪ್ಪ ಕಸ್ತೂರಿ ರಂಗಪ್ಪ ನಾಯ್ಕ ಅವರ ನಾಯಕರು ಆಳ್- ಆಳ್ಬೇಕಾದ್ರೆ ಯಾರೋ ಹುಸೇನ್ ಅನ್ನೋರು ಮುಸ್ಲಿಮ್ಸ್ ಬಂದು ಆಕ್ರಮಿಸ್ಕೊಂಡ್ರು.
ಹ್ಮ್.
ಆಮೇಲೆ ಟಿಪ್ಪು ಸೇರ್ಕೊಂತು.
ಹ್ಮ್.
ಇದೆಲ್ಲ ಆದ್ಮೇಲೆ ಹಿಂಗ್ ಹಿಂಗ್ ಬ್ರಿಟಿಷರು ಇದು ಮಾಡ್ಕೊಂಡ್ರು, ಅಲ್ಲಿ ಕ್ಲೋಸ್ ಲಾಸ್ಟ್. ಅಲ್ಲಿಗೆಲ್ಲ ಹಾಳಾಗೋಯ್ತು ಬ್ರಿಟಿಷರು ಬಂದ್ಮೇಲೆ.
ಐದು ಸುರಂಗ ಮಾರ್ಗ ಎಲ್ಲಿರೋದು?
ಆ ಕೊ- ಇದ್ರಾಗಿರ್ಬೇಕು ಸೇಫ್ಟಿ, ಅವ್ರು ತಪ್ಪಿಸ್ಕೋಬೇಕು ಅಂದ್ರೆ ಅದೇ ಸೇಫ್ಟಿ.
ಹೌದು. ಅದೇ ಸುತ್ತ ಇದಾ ನೀರು?
ಸುತ್ತಲೂ ಇದೆ ಸರ್.
ಸುತ್ತಲೂ ಇದೆ.
ಓ ಕಂತ್ಕ ಸುತ್ತಲೂ ಐತೆ.
Full border.
ಹ್ಞೂ, ಈ ಕಡೆಗೂ ಐತೆ, ಈ ಕಡೆಗೂ ಐತೆ. ನಾನು ನೋಡಿದ್ನಿ, ಸುತ್ತಲೂ ಐತೆ ಸರ್. ಯಾರು ಗೊತ್ತಿದ್ರೆ ಸೌಂಡ್ ಗೊತ್ತಾಗುತ್ತೆ ಅಂತ. ಈ ಸೈನಿಕರಿಗೆ ಯಾರು ಬರ್ಬೇಕಾದ್ರೆ ಸರ್ ಯುದ್ಧಕ್ಕೆ ಒಳಗೆ ಸೇರ್ಕೊಂಡು ಗೊತ್ತಾಗ ಅದಕ್ಕೋಸ್ಕರ ಹಿಂಗ್ ಮಾಡ್ತಿದ್ರು ಆ ಕಾಲದ ಸೇಫ್ಟಿಗೋಸ್ಕರ.
ಹಾ ಹಾ ಹಾ. ಏನೇನು ತಲೆ.
ಏ ಇವತ್ತಾಗುತ್ತೆ ಹಂಗೆ ಕಟ್ಸಕ್ಕೆ ಎಷ್ಟು ಕೋಟಿ ಲೆಕ್ಕವಿಲ್ಲ. ಅವಾಗ ಏನಿಲ್ಲ, ಬರೀ ಕೈಲಿ ಮಾಡೋರು. ಈಗ ಎಲ್ಲ ಯಾಕದು ಜೆ ಸಿ ಬಿ ಅದು ಇದು ಬೇಜಾನ್ ಅಲ್ಲ ಸರ್, ಎಲ್ಲ ಮಿಷಿನ್, ಮನಸ್ಸಿಗಿಂತ ಜಾಸ್ತಿ ಮಿಷಿನ್ಗಳೇ ಜಾಸ್ತಿ ಆಗ್ಬಿಟ್ಟು.
ಜಸ್ಟ್ ಹೌದು.
ಹಾ, ಅವತ್ತಿನ ಕಾಲದಾಗ ಏನು ಇಲ್ವಲ್ಲ ಸರ್. ಅದು ಎಷ್ಟು ದಪ್ಪ ಕಲ್ಲುಗಳವು, ಆನೆ ಮೂಲಕ ತಂದು ಕಟ್ಟಾರಂತಲ್ಲ, ಆನೆ ಮೂಲಕ ಅಲ್ವರ?
ನಾವು
ಹಾ, ಹೆಚ್ಚು ಕಡಿಮೆ ಒಂದೊಂದು ಕಲ್ಲುಗಳೇ ಮೂರಡಿ ನಾಲ್ಕು ಅಡಿ ದಪ್ಪ ಅದಾವೆ ಸೈಜ್ ನೋಡೋದು ಬೇಕಾರೆ. ನಾಲ್ಕು ಅಡಿ ನಮ್ಮ ಉದ್ದನೇ ಅದಾವೆ ಬೇಕಾರೆ ಹೆಚ್ಚು ಕಡಿಮೆ. ಅಂತ ಕಲ್ಲ ಅದು ಮಣ್ಣು ಹಾಕಿ ಮಣ್ಣಿನ ಮೇಲೆ ಎಳ್ಕೊಂಬತ್ತಿ. ಇದು ಮಣ್ಣಿನ ಮೇಲೆ ಅಲ್ಲಿಗನ ಮಣ್ಣು ಹಾಕರತ್ತೆ, ಕೋಟೆ ಮೇಲ್ಕನ ಮಣ್ಣು ಹಾಕರು, ಆನೆ ಮೇಲೆ ಎಳ್ಕೊಂಬರೋದು ಅಂಕಲ್. ಅಲ್ಲಿಂದಲೂ ಒಂದ್ ಹೆಚ್ಚು ಕಮ್ಮಿ ಅಷ್ಟು ದೂರದಿಂದ ಮಣ್ಣು ಹಾಕ್ಕೊಂಬರೋದು, ಅಲ್ಲಿಂದ ಎತ್ಕೊಂಬರೋದು ಆ ಕಲ್ಲುಗಳ. ಇವತ್ತೇನ್ ಜೆ ಸಿ ಬಿ ಬಂದು ಇಲ್ಲಿ ಇರೋ ಜಾಗದಿಂದ ಎತ್ ಮೇಲ್ ಕಿಡುತ್ತೆ. ಹ್ಮ್ ಹಿಂಗೆಲ್ಲ ಮಾಡ್ತಿದ್ರು ಅವತ್ತಿನ ದಿವಸ.
ಆ ಕಡೆ ನೋಡೋಣ ಬನ್ನಿ.
ಹ್ಮ್ ಅದೇ ಇದೆ, ಶೂ ಹಾಕೊಂಡ್ ಹೋಗ್ಬೇಕಿತ್ತಲ್ವಾ? ಆದ್ರೆ ಇವತ್ತು ಇದು ಅಧೋಗತಿಲಿದೆ. ಸೊ ಇನ್ಮೇಲೆ ಯಾರಾದ್ರೂ ತುಮಕೂರಿಂದ ಶಿರಾ ಕಡೆ ಪ್ರಯಾಣ ನಡೆಸ್ತಿದ್ರೆ ದಯವಿಟ್ಟು ಒಂದ್ಸಲ ಈ ಜಾಗಕ್ಕೆ ಭೇಟಿ ನೀಡಿ. ಆಗ್ಲಾದ್ರೂ ನಮ್ಮ ಸರ್ಕಾರ ಎಚ್ಚೆತ್ತುಕೊಂಡು ಇದರಿಂದ ಏನಾದ್ರು ಆದಾಯ ಇದೆ ಅಂತ ಅಭಿವೃದ್ಧಿ ಮಾಡುತ್ತೆ ಅಥವಾ ಚೆನ್ನಾಗಿ ಮೇಂಟೆನೆನ್ಸ್ ಮಾಡುತ್ತೆ. ವೈಶಿಷ್ಟ್ಯತೆ ನೋಡಿ ಯಾವ ತರ ಇದೆ ನೋಡಿ, ಎಲ್ಲ ಕಲ್ಲಲ್ಲಿ ಕಟ್ಟಿದ್ದಾರೆ. ಹಾ ಹ್ಮ್
ಚಪ್ಪಲ್ ಬೇರೆ, ಪ್ಲಾಸ್ಟಿಕ್ ಚಪ್ಪಲ್.
ಹ್ಮ್ ಚುಚ್ಬಿಡ್ತವೆ.
ಚಪ್ಪಲ್ ಹಾಕೊಂಡ್ರೆ ದೇವಸ್ಥಾನದಲ್ಲಿ ಶಕ್ತಿ.
ಹ್ಮ್ ಅದೊಂದು ನಿಧಾನ.
ಇಲ್ಲೆಲ್ಲ ಗುಹೆ ನನ್ನ ಪ್ರಕಾರ.
ಇಲ್ಲ ಅಂತ್ಯಾ?
ಮೇಲೆ ಇರ್ಬೋದು. ನಾವು ಇಲ್ಲಿದ್ವಲ್ಲ, ಅದೇ ತರ ಎಲ್ಲ ಒಂದ್ ಕಡೆ ಇದೆ.
ಮೇಲೆ ಹಾ ಅದೇ ಕಲ್ಲಿತ್ತಲ್ಲ, ಅದೇ ಅನ್ಸ್ತದಲ್ವಾ? ಇಲ್ಲ, ಆ ಕಡೆ ಎಲ್ಲ ಅದು ಇರ್ಬೋದು.
ಅದೇ ತರದ್ದು ಬೇರೆ ಎಲ್ಲ ಇದೆ.
ನೋಡಿ, ಇವೆಲ್ಲ ಏನ್ ದೀಪ ಹಚ್ಚಕ್ಕೆ ಅನ್ಸುತ್ತೆ, ಚಿಕ್ಕ ಚಿಕ್ಕ ತೂತಿದಾವಲ್ಲ, ಕಾಣಿಸ್ತಾ ನೋಡಿ ಇವು ಇವೆಲ್ಲ.
ಬೆಂಕಿ ಬೆಂಕಿ ಮಾಡ್ತಾ ಇದೀಯಾ?
ಏನು ಎಲ್ಲ ಹಾಳು ಮಾಡಿ.
ಹಾಳು ಮಾಡ್ಬಿಟ್ಟು ಎಂತ ದೊಡ್ಡ ಜಾಗ. ಸ್ವಲ್ಪ ನೀಟಾಗಿ ರೆಡಿ ಮಾಡಿದಾರೆ.
ಒಳ್ಳೆ ಪ್ರವಾಸಿ ತಾಣ ಆಯ್ತು.
ಎಂತ ಜಾಗನ.
ಮತ್ತೆ ಭೇಟಿಯಾಗೋಣ. ವಂದನೆಗಳೊಂದಿಗೆ ನಿಮ್ಮ ಇನ್ಫೋ ಬೈ ಸುರೇಂದ್ರ.